ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಒಂದ್ಕಡೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಟಿಪ್ಸ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಏನು ಅಂತ ಅನ್ನೋದಾದಾಗ, ಮನೆಯಲ್ಲಿ ಯಾರಿಗೆಲ್ಲನೂ ಕೂಡ ಅಭದ್ರತೆ, ಸುರಕ್ಷತೆ, ಅದರ ಭಯ ಇರುತ್ತಲ್ಲ ಅಂಥವ್ರಿಗೆ, ಮತ್ತೊಂದು ಸಂಸಾರದಲ್ಲಿ ಒಂದು ಬಾಂಧವ್ಯ ಇಲ್ಲ, ಕೆಲಸಗಳಲ್ಲಿ ವೃತ್ತಿಯಲ್ಲಿ ಒಂದು ಭದ್ರತೆ ಇಲ್ಲ, ಸದಾ ಏನೋ ಒಂದು ಅನಿಶ್ಚತೆ ಕಾಡ್ತಾನೆ ಇರ್ತದೆ, ಅನ್ಸರ್ಟನಿಟಿ, ಏನೋ ಒಂದು ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ, ಹಾಗೆ ಹೀಗೆ ಅಂತನ್ನೋರು ಎಲ್ಲಿಯ ಒಂದು ಪ್ರಭಾವದಿಂದ ಆಗ್ತಾ ಇರ್ತದೆ. ನೈಋತ್ಯ ಏನಾದರೂ ವೀಕ್ ಇದ್ರೆ, ಅಂದರೆ ಸೌತ್ ವೆಸ್ಟ್ ಭಾಗ ನೈಋತ್ಯದಲ್ಲಿ ಏನಾದರೂ ಎಡವಟ್ಟಾಗಿದ್ರೆ ಈ ರೀತಿ ಆಗುತ್ತೆ. ಈ ರೀತಿ ಆಗಿದ್ದಾಗ ನಾನು ಹೇಳ್ತಾ ಇದ್ದಲ್ಲ, ಇದು ಸಿಂಪ್ಟಮ್ಸ್. ಸಿಂಪ್ಟಮ್ಸ್ ಅಂದರೆ ರೋಗ ಲಕ್ಷಣಗಳು ಅಂತ ಕರಿತೇವೆ ನಾವು ಅದನ್ನು. ಈ ರೀತಿ ಏನಾದ್ರು ಲಕ್ಷಣಗಳಿದ್ದಾಗ ಮನೆಯಲ್ಲಿ ಒಂದು ಒಬ್ರಿಗೊಬ್ರು ಬಾಂಧವ್ಯ ಚೆನ್ನಾಗಿಲ್ಲ, ಒಂದು ಭದ್ರತೆ ಇಲ್ಲ, ಒಂದು ಸುಭದ್ರತೆ ಇಲ್ಲ, ಒಂದು ಕೆಲಸ ಕಾರ್ಯಗಳಲ್ಲಿ ಅನಿಶ್ಚಿತತೆ ಕಾಡ್ತಾ ಇರ್ತದೆ, ಈ ರೀತಿ ಏನಾದ್ರು ನಿಮ್ಮ ಮನಸ್ಸಲ್ಲಿ ಅನಿಸ್ತಾ ಇದ್ದರೆ ಅಥವಾ ನಿಮ್ಮ ಅನುಭವಕ್ಕೆ ಬರ್ತಾ ಇದ್ದರೆ ಮಾಡಬೇಕಾಗಿರುವಂಥ ಒಂದು ಉತ್ತಮವಾದಂಥ ವಾಸ್ತುವಿನ ಮೂಲಕ ಮಾಡುವಂಥ ಒಂದು ಉತ್ತಮ ಪರಿಹಾರ ಏನು ಅಂತನಾದರೆ, ಮನೆಯ ಸೌತ್ ವೆಸ್ಟ್ ಭಾಗದಲ್ಲಿ, ಮನೆಯ ನೈಋತ್ಯ ಭಾಗದಲ್ಲಿ ಏನು ಮಾಡಬೇಕು ಅಂದರೆ, ಒಂದು ಗೋಲ್ಡನ್ ಕಲರ್ ಹಿಮಾಲಯನ್ ಮೌಂಟ್ ಕೈಲಾಶ್, ಕೈಲಾಸ ಪರ್ವತವನ್ನು ಗೋಲ್ಡನ್ ಕಲರ್ ಅಂತಂದ್ರೆ ಗೋಲ್ಡನ್ ಕಲರ್ ಫ್ರೇಮಲ್ಲಿ ಮಾಡಿ ಆ ಮನೆಯ ಸೌತ್ ವೆಸ್ಟ್ ಭಾಗದಲ್ಲಿ ಇಡೋದ್ರಿಂದ ಏನಾಗುತ್ತೆ, ಸೌತ್ ವೆಸ್ಟ್ ಭಾಗದಲ್ಲಿ ಇಟ್ಟು ಅದು ಪೂರ್ವವನ್ನು ನೋಡ್ತಾ ಇರಬೇಕು, ನಾವು ಉತ್ತರವನ್ನು ನೋಡ್ತಾ ಇರಬೇಕು. ಪೂರ್ವ ನೋಡಿದ್ರು ಓಕೆ, ಉತ್ತರ ನೋಡ್ತಾ ಇದ್ರು ಓಕೆ, ಅಥವಾ ನಾರ್ತ್ ಈಸ್ಟ್ ಅನ್ನ ನೋಡ್ತಾ ಇದ್ರು ಓಕೆ, ಸೌತ್ ವೆಸ್ಟ್ ಇಂದ ನಾರ್ತ್ ಈಸ್ಟ್ ಅನ್ನ ನೋಡ್ತಾ ಇದ್ರು ಕೂಡ ಓಕೆ. ಈ ರೀತಿ ಆ ಪರ್ವತದ ಒಂದು ಚಿತ್ರವನ್ನು ಅಲ್ಲಿ ಇಟ್ಟು ಪ್ರತಿದಿನ ಆ ಪರ್ವತನ ನೋಡ್ತಾ, ನಮ್ಗೆಲ್ರಿಗೂ ಕೂಡ ಸನಾತನ ಧರ್ಮೀಯರಿಗೆ ಮತ್ತು ಹಿಂದೂ, ನಮ್ಮ ಹಿಂದೂ ಧರ್ಮೀಯರಿಗೆ, ಸನಾತನ ಧರ್ಮೀಯರಿಗೆ ಎಲ್ಲರಿಗೂ ಕೂಡ ಏನ್ ನಂಬಿಕೆ ಅಂತಂದ್ರೆ ಕೈಲಾಸ ಪರ್ವತದ ಮೇಲೆ ಶಿವ ಇದ್ದಾನೆ ಅಂತ ಅಲ್ವಾ? ಹಾಗಾಗಿ ಅಲ್ವಾ ಕೈಲಾಸ ಪರಿಕ್ರಮಣ ಎಲ್ಲ ಹೋಗುವಂಥದ್ದು ಮಾಡುವಂಥದ್ದು. ಹಾಗಿರ್ಬೇಕಾದಾಗ ಅದೇ ಕೈಲಾಸ ಪರ್ವತದ ಒಂದು ಚಿತ್ರ ನಮ್ಮ ಮನೆಯಲ್ಲಿದ್ದರೂ ಕೂಡ ನಮಗೆ ಜೀವನದಲ್ಲಿ ಅಭಯವನ್ನ ಕೊಡ್ತಾನೆ ಆ ಶಿವ ಅಂತ ಅನ್ನೋದು ನಂಬಿಕೆ. ಶಿವನ ಅಭಯ ಮತ್ತು ಶಿವನ ರಕ್ಷೆ ಮತ್ತು ಶಿವನ ಆಶೀರ್ವಾದ ನಮಗಾಯ್ತು ಅಂತಂದ್ರೆ ಜೀವನದಲ್ಲಿ ನಮ್ಗೆ ಯಾಕೆ ಭಯ? ಎಲ್ಲವೂ ಕೂಡ ಸುಸೂತ್ರವಾಗಿ, ಸುಮಂಗಳವಾಗಿ, ಎಲ್ಲವೂ ಕೂಡ ಸನ್ಮಾರ್ಗದಲ್ಲಿ ಸತ್ಪುತ್ರರಾಗಿ, ಸಜ್ಜೀವಿಗಳಾಗಿ, ಸತ್ಪ್ರಜೆಗಳಾಗಿ ಬಾಳೋದಕ್ಕೆ ಈ ಒಂದು ಕೈಲಾಸ ಪರ್ವತ ನಮಗೆ ಎಲ್ಲ ರೀತಿಯಾದಂಥ ಒಂದು ಶಕ್ತಿ ಚೈತನ್ಯವನ್ನ, ಜ್ಞಾನವನ್ನು ಕೊಡುತ್ತೆ ಅನ್ನೋದು ನಮ್ಮ ನಂಬಿಕೆ. ಅರ್ಥ ಆಯ್ತಲ್ಲ? ಸೊ ಈ ನಂಬಿಕೆ ಅದರ ಮೇಲೆ ಅಲ್ಲಿಟ್ಟು ಪ್ರತಿದಿನ ಅಲ್ಲಿ ನೋಡಬೇಕು. ಒಂದು ಐದು ನಿಮಿಷ ಆದರೂ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡಿಕೊಂಡು, ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ನಿನ್ನನ್ನು ನಂಬಿ ಈ ಕೈಲಾಸ ಪರ್ವತವನ್ನು ನನ್ನ ಮನೇಲಿ ಇಟ್ಟಿದ್ದೀನಿ, ನಮ್ಮ ಮನೆ ನಂದನವನ ಆಗಬೇಕು, ಈ ರೀತಿ ನೀನು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಹೋಗಿ ಖಂಡಿತವಾಗ್ಲೂ ಜೀವನದಲ್ಲಿ ಒಳ್ಳೇದಾಗುತ್ತೆ. ಯಾಕಂದರೆ ನಾನು ವಾಸ್ತುವಲ್ಲಿ ಮೊಟ್ಟ ಮೊದಲಾಗಿ ಫಾಲೋ ಮಾಡಿದ್ದು ಇದನ್ನೇ ಫಾಲೋ ಮಾಡಿದೆ. ಅದೇನೇನಿತ್ತು ಎಲ್ಲ ಒಂದು ಮಟ್ಟಕ್ಕೆ ಸರಿ ಆಗ್ತಾ ಬಂತು, ನಂಬಿಕೆ ಬಂತು ನನಗೆ. ಮುಂದೆ ಮುಂದೆ ಬೇಕಾದಷ್ಟು ಫಾಲೋ ಮಾಡಿದೆ. ಇವತ್ತು ಭಗವಂತನ ಕೃಪಾ ಕಟಾಕ್ಷದಿಂದ ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಓಕೆ, ಇದನ್ನ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಜೀವನದಲ್ಲಿ ಸುಭದ್ರವಾಗಿ, ಸುಶಿಕ್ತರಾಗಿ, ಸಂತೋಷವಾಗಿ, ಸನ್ಮಾರ್ಗದಲ್ಲಿ ಸತ್ಪ್ರಜೆಗಳಾಗಿ ಬಾಳಲಿ ಅಂತ ಕೇಳ್ಕೊಳ್ತೀನಿ. ಪ್ರಶ್ನೆ ಏನು ಅಂತಂದಾಗ ಒಬ್ರು ಕೇಳ್ತಾ ಇದ್ದಾರೆ, ಮಕ್ಕಳು ಜಗಳ ಆಡ್ತಾ ಇರ್ತಾರೆ ಮನೇಲಿ. ಮಕ್ಕಳು ಅಂದ್ರೆ ಸಾಧಾರಣವಾಗಿ ಆಡೇ ಆಡ್ತಾರಲ್ವಾ, ನಾವುಗಳು ಕೂಡ ಆಡ್ತಾ ಇದ್ವಿ. ನಾವು ಅಣ್ಣ ತಮ್ಮ ಅಕ್ಕ ತಂಗಿ ಇದ್ದಾಗ ನಾವು ಜಗಳ ಆಡ್ತಾ ಇದ್ವಿ. ಬಟ್ ಈಗಿನವ್ರ ಥರ ಅಲ್ಲಪ್ಪ, ನಾವೆಲ್ಲ ಆಡಿದ್ರು ಕೂಡ ಸಂಜೆ ಅಷ್ಟೊತ್ತಿಗೆಲ್ಲ ಒಟ್ಟಿಗೆ ಆಗ್ತಿದ್ವಿ, ಒಟ್ಟಿಗೆ ಊಟ ಮಾಡ್ತಾ ಇದ್ವಿ, ಒಟ್ಟಿಗೆ ಮಲ್ಕೊಳ್ತಾ ಇದ್ವಿ. ಒಂದೇ ಚಾಪೆ, ನಮ್ಗಂತೂ ಹಾಸಿಗೆ ಇರಲಿಲ್ಲ ಬಿಡಿ, ಚಾಪೆ ಮೇಲೆ ಮಲ್ಕೊಂಡು ಒಂದೇ ಬೆಡ್ಶೀಟನ್ನ ನಾವು ಐದು ಜನ ಮಕ್ಕಳು ಹೊಚ್ಕೋತಾ ಇದ್ವಿ ನಾವು. ಈ ಥರ ಎಲ್ಲ ಇತ್ತು. ಇವತ್ತಿಲ್ಲ, ಈ ಮಗನಿಗೆ ಆ ರೂಮು, ಈ ಮಗನಿಗೆ ಈ ರೂಮು, ಈ ಮಗಳಿಗೆ ಅಲ್ಲತ್ತೆ, ಈ ಮಗಳಿಗೆ ಈ ರೂಮ್ ಅಂತ ಹಿಂಗೆಲ್ಲ ಇದೆ. ಅನುಕೂಲಗಳು ಜಾಸ್ತಿ ಆಗ್ತಿದ್ದಂಗೆ ನಮ್ಮಲ್ಲಿ ಬಾಂಧವ್ಯಗಳು ಬಿರುಕಾಗ್ತಾ ಇದೆ ಅಲ್ವಾ. ಇದಕ್ಕೇನು ಹೇಳ್ತೀನಿ ಅಂತಂದ್ರೆ, ನಾನು ಸಾಧಾರಣವಾಗಿ ಗಂಡು ಮಕ್ಕಳಲ್ಲಿ ಆಗ್ತಾ ಇದ್ದಾರೆ ಅವ್ರದ್ದೇನು ಮಾಡ್ತೀನಿ ಅಂತಂತಂದ್ರೆ, ಮನೆಯ ನಾರ್ತ್ ವೆಸ್ಟ್ ವಾಯುವ್ಯ ಭಾಗದಲ್ಲಿ ಏನ್ ಮಾಡ್ಬೋದು ಅಂದ್ರೆ, ಕೃಷ್ಣ ಬಲರಾಮ ಇರುವಂತ ಒಂದು ಚಿತ್ರ, ಅಣ್ಣ ತಮ್ಮ ಅಲ್ವಾ ಅವ್ರಿಬ್ರು, ಬಲರಾಮ ಅಣ್ಣ ಕೃಷ್ಣ ತಮ್ಮ, ಅವರಿಬ್ರು ಜೊತೆಗೆ ಸೇರ್ಕೊಂಡು ಅಸಾಧ್ಯವಾದದನ್ನೆಲ್ಲ ಪ್ರಪಂಚದಲ್ಲಿ ಸಾಧನೆ ಮಾಡ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಮನೆಯ ಸೌತ್ ವೆಸ್ಟ್ ಭಾಗದಲ್ಲಿ ಆ ಕೃಷ್ಣ ಬಲರಾಮ ಇರುವಂತ ಒಂದು ಚಿತ್ರವನ್ನ ಇಟ್ಟು ಪ್ರತಿದಿನ ಕೇಳಬೇಕು, ಈ ಕೃಷ್ಣ ಬಲರಾಮ ಎಷ್ಟು ಅನ್ಯೋನ್ಯದಿಂದ ಇದ್ದಾರೆ ಅದೇ ರೀತಿ ನನ್ನ ಮಕ್ಕಳು ಇರಬೇಕು. ಅಥವಾ ರಾಮ ಲಕ್ಷ್ಮಣರ ಚಿತ್ರ ಇಡಬಹುದು, ಇವ್ರು ಹೆಂಗೆ ಅನ್ಯೋನ್ಯದಿಂದಿದ್ರು ಹಾಗೆ ನನ್ನ ಮಕ್ಕಳು ಇರ್ಬೋದು ಅಂತ. ಇದನ್ನ ನಾನು ಸುಮಾರು ಹತ್ತು ವರ್ಷಕ್ಕೆ ಮುಂಚೆನೆ ಬಾಕ ಸಾಕಷ್ಟು ಜನಕ್ಕೆ ಕೊಟ್ಬಿಟ್ಟಿದ್ದೀನಿ ರೆಮಿಡೀಸು. ಅವರೆಲ್ಲ ಫಾಲೋ ಮಾಡ್ಕೊಂಡು ಹೇಳ್ತಾರೆ, ಗುರುಗಳ ಮ್ಯಾಜಿಕ್ ಆಗ್ಬಿಟ್ಟಿದೆ ಮನೇಲಿ ಇವತ್ತು ಅಣ್ಣ ತಮ್ಮ ತುಂಬಾ ಖುಷಿ ಖುಷಿಯಾಗಿ ಚೆನ್ನಾಗಿದ್ದಾರೆ ಅಂತಂತ ಹೇಳ್ತಾ ಇದ್ದಾರೆ. ಓಕೆ, ಇದನ್ನ ಮಾಡ್ಕೊಳ್ಳಿ. ಮತ್ತೊಬ್ರು ಕೇಳ್ತಾ ಇದ್ದಾರೆ, ಸೈಟ್ ಬೆಳೆದಿದ್ರೆ ಏನಾಗುತ್ತೆ ಅಂತಂತಂದ್ರೆ, ಸೈಟ್ ಬೆಳೆದಿದ್ರೆ ನಿಮಗೆ ಬರುವಂತ ಎನರ್ಜಿ ಏನಾಗ್ಬಿಡುತ್ತೆ ಅಂತಾರೆ, ಯಾವುದೋ ಒಂದು ಭಾಗಕ್ಕೆ ಹೆಚ್ಚು ಹೋಗುತ್ತೆ. ಇವಾಗ ನಾರ್ತ್ ಈಸ್ಟ್ ಬೆಳೆದಿತ್ತು ಅಂದ್ರೆ ಆ ಭಾಗಕ್ಕೆ ಹೆಚ್ಚು ಹೋಗುತ್ತೆ, ಸೌತ್ ಈಸ್ಟ್ ಬೆಳೆದಿತ್ತು ಅಂದ್ರೆ ಸೌತ್ ಈಸ್ಟ್ ಭಾಗಕ್ಕೆ ಹೋಗುತ್ತೆ, ಸೌತ್ ವೆಸ್ಟ್ ಭಾಗಕ್ಕೆ ಬೆಳೆದಿದ್ರೆ ಅಲ್ಲಿ ಹೋಗುತ್ತೆ, ನಾರ್ತ್ ವೆಸ್ಟ್ ಭಾಗಕ್ಕೆ ಆ ಭಾಗಕ್ಕೆ ಜಾಸ್ತಿ ಹೋಗ್ತಾ ಇರುತ್ತೆ. ಯಾವ ಭಾಗಕ್ಕೆ ಜಾಸ್ತಿ ಹೋಗುತ್ತೆ ಏನಾಗ್ಬಿಡುತ್ತೆ, ಕೆಲವೊಂದು ಏನಾಗುತ್ತೆ ಅಂತಂದ್ರೆ, ಜಾಸ್ತಿ ನೀರು ಹಾಕಿ ಜಾಸ್ತಿ ಗೊಬ್ಬರ ಹಾಕಿದ್ರೆ ಗಿಡ ಚೆನ್ನಾಗಿ ಬೆಳೆದ್ಬಿಡುತ್ತಾ? ಬೆಳೆಯಲ್ಲ. ಎಷ್ಟು ಗೊಬ್ಬರ, ಎಷ್ಟು ನೀರು, ಎಷ್ಟು ಬಿಸಿಲು, ಎಷ್ಟು ನೆರಳು, ಎಷ್ಟು ಗಾಳಿ ಅಷ್ಟಷ್ಟೇ ಕೊಟ್ಟಾಗ ಏನ್ ಮಾಡುತ್ತೆ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅದೇ ತರನೇ ಒಂದು ಸೈಟು ಅಂತಂದಾಗ ಕೂಡ ಯಾವುದೋ ಒಂದು ಭಾಗ ಹೆಚ್ಚಾಗಿ ಬೆಳೆದ್ಬಿಟ್ರೆ ಏನಾಗ್ಬಿಡುತ್ತೆ, ಆ ಭಾಗದಲ್ಲಿ ಎನರ್ಜಿ ಜಾಸ್ತಿಯಾಗಿ ಏನಾಗ್ಬಿಡುತ್ತೆ, ಅದು ಕೆಲಸಕ್ಕೆ ಬಾರೋದಕ್ಕಿಂತ ಬಾರದೇ ಇರೋದೇ ಹೆಚ್ಚಾಗ್ಬಿಡುತ್ತೆ. ನೋಡಿದೀವಲ್ಲ, ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು, ಏನಾಗುತ್ತೆ, ಬೆಳೆ ಎಲ್ಲ ಹಾಳಾಗೋಗ್ಬಿಡ್ತದೆ. ಮಳೆನೇ ಬರಲಿಲ್ಲ, ಬೆಳೆನೇ ಬರಲ್ಲ ಅಲ್ವಾ? ಇದೇ ರೀತಿನೇ ಪ್ರಕೃತಿಯ ಧರ್ಮನೇ ಅತ್ಯಂತ ಶ್ರೇಷ್ಠ ಧರ್ಮ. ಪ್ರಕೃತಿಯ ಮುಂದೆ ನಾವು ನೀವು ಈ ಪ್ರಪಂಚದಲ್ಲಿ ಬಂದಿರುವಂತ ಯಾವುದೇ ಜೀವಿನಾದ್ರೂ ಕೂಡ ಪ್ರಕೃತಿಯ ಮುಂದೆ ಹ್ಮ್ ಹ್ಮ್ ಏನು ಮಾಡ್ಕೊಳಕ್ಕಾಗಲ್ಲ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಮಾಡ್ಕೋಬೇಕು. ಸೊ ಸೈಟ್ ಬೆಳೆದಿದ್ರೆ ಏನಾಗುತ್ತೆ ಅನ್ನೋದನ್ನ ನಿಮ್ಗೆ ಅರ್ಥ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ಬಿಟ್ಟಿದ್ದೀನಿ. ಬೆಳೆದಿದ್ರೆ ಯಾವ ಭಾಗದಲ್ಲಿ ಬೆಳೆದಿದೆ, ಹೆಂಗ್ ಬೆಳೆದಿದೆ ಅಂತ ಅನ್ನೋದು ನೀವು ತಿಳಿಸಿದ್ರೆ ಅದಕ್ಕೆ ಯಾವ ರೀತಿ ಸರಿಪಡಿಸ್ಕೋಬೇಕು ಅಂತ ಅನ್ನೋದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ತೀನಿ. ನೀವು ಸರಿ ತಿಳಿಸ್ಬೇಕು ಪ್ರಶ್ನೆ. ಅಫ್ಕೋರ್ಸ್ ನೀವು ಪ್ರಶ್ನೆಗೆ ಸರಿ ಕೇಳಿದ್ದೀರಾ, ಯಾವ ಭಾಗದಲ್ಲಿ ಬೆಳೆದಿದೆ ಅನ್ನೋದು ಗೊತ್ತಿಲ್ಲ, ಗೊತ್ತಿದ್ರೆ ಅದನ್ನ ಹೆಂಗ್ ಸರಿ ಮಾಡ್ಕೋಬೇಕು ಅಂತ ಅನ್ನೋದು ಕೂಡ ತಿಳಿಸ್ತೀನಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.